ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಶುಕ್ರವಾರ, ಪೂಜೆ ಎಲ್ಲ ಆಯಿತು, ಶಾಪ್ ಓಪನ್ ಮಾಡಿದ್ದೀನಿ. ಮದುವೆಯವ್ರದ್ದು ಬಟ್ಟೆಗಳೆಲ್ಲ ಸ್ಟಿಚ್ ಮಾಡ್ತಾಯಿದ್ದೀನಿ. ನಮ್ಮ ಶಾಪ್ ಬಂದು ಮೈಸೂರಲ್ಲಿರೋದು, ನಿಯರ್ VTU college, ಅದು ಅಂಚೆ ಸಾತಗಳ್ಳಿ ಬಿ ಝೋನ್, ರಿಂಗ್ ರೋಡ್, ಮೈಸೂರಲ್ಲಿ. ನನ್ನ ಫೋನ್ ನಂಬರ್ ಬಂದು 9740292908. Another one number 9164837223. ಇವತ್ತು ಒಂದು ಮೂರು ಬ್ಲೌಸ್ಗಳ ಡಿಸೈನ್ ತೋರ್ಸೋಣ ಅಂತ ಬಂದಿದ್ದೀನಿ. ಜೊತೆಗೆ ನಿನ್ನೆ ಮೊನ್ನೆ ತಾನೇ ಸೆಕೆಂಡ್ PU result ಬಂತು. ಕರ್ನಾಟಕದ ಎಲ್ಲ ಸ್ಟೂಡೆಂಟ್ಸು, ಪಾಸಾಗಿರೋಂಥ ಸ್ಟೂಡೆಂಟ್ಸ್ಗೆ ಆಲ್ the best, congratulations. ನಿಮ್ಮ ಮುಂದಿನ ಭವಿಷ್ಯ ತುಂಬ ಉಜ್ವಲವಾಗಿರಲಿ. ಒಳ್ಳೆಯ ಆಯ್ಕೆ ಮಾಡಿಕೊಂಡು ಏನು ಓದಬೇಕು ಅಂತ ಮುಂದಕ್ಕೆ ಆಯ್ಕೆ ನಿಮ್ಮದಾಗಿರಲಿ. ಎಲ್ಲರೂ ಒಳ್ಳೆ ರೀತಿಯಲ್ಲಿ ಮುಂದುವರಿರಿ, ಸಮಾಜಕ್ಕೆ ಒಳ್ಳೆಯ ಹೆಸರು ತನ್ನಿ. ಅದರಲ್ಲೂ ನಮ್ಮ ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅನ್ನೋ ಹಾಗೆ ಹೆಣ್ಮಕ್ಳೇ ಮೇಲ್ಗೈ ಈ ಸಲ ಇನ್ನೂ ಸಾಧಿಸಿದ್ದಾರೆ. ಅವರೆಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್. ಮತ್ತು ನಮ್ಮ ಹಾಸನ, ನಾನು ಮೂಲತಃ ಹಾಸನದವಳು. ನಮ್ಮ ಹಾಸನ 5ನೇ ಪ್ಲೇಸಲ್ಲಿ ಬಂದಿದೆ, ಉಡುಪಿ ಫಸ್ಟ್ ಪ್ಲೇಸು. ನಮ್ಮ ಹಾಸನದ ಹೆಣ್ಣು ಮಕ್ಕಳು ಎಲ್ಲರೂ, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ, ಯಾರ್ಯಾರು PUCನಲ್ಲಿ ಪಾಸಾಗಿದ್ರೆ ಅವ್ರಿಗೆಲ್ಲ ಪರ್ಸ್ನಲಿ ಕಂಗ್ರ್ಯಾಚುಲೇಷನ್ಸ್. ಹೆಣ್ಮಕ್ಳಿಗಂತೂ ಯಾವಾಗಲೂ ನನ್ನ ಸಪೋರ್ಟ್ ಇದ್ದೇ ಇರುತ್ತೆ. ಒಳ್ಳೆಯದಾಗಲಿ ಎಲ್ರಿಗೂ. ನೋಡೋಣ ಬನ್ನಿ, ಈಗ ಬ್ಲೌಸ್ಗಳು ರೆಡಿ ಮಾಡಿದ್ದೀನಿ. ಒಂದು ಮಿಷಿನ್ ಎಂಬ್ರಾಯ್ಡ್ರಿ ಮಾಡಿಸಿದ್ದೆ. ಮಿಷಿನ್ ಎಂಬ್ರಾಯ್ಡ್ರಿ ಥರ ಇಲ್ಲ, ತುಂಬ ಚೆನ್ನಾಗಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಥರ ಫಿನಿಶಿಂಗ್ ಬಂದಿದೆ. ಪ್ಲೈನ್ ಬ್ಲೌಸ್ ಪೀಸ್ ಇತ್ತು ಇದು, ಹಾಗಾಗಿ ಈ ಥರ ಮಾಡಿಸಿದ್ದೀನಿ. ತುಂಬ ಸಖತ್ತು ಗ್ರ್ಯಾಂಡ್ ಲುಕ್ ಕೊಡ್ತಾಯಿದೆ. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ನೋಡಿ, ಹೀಗಿದೆ. ಈ ಥರ ಫ್ರಂಟಲ್ಲಿ ಸ್ಕ್ವೇರ್ ಶೇಪ್ ಹಾಕಿದ್ದೀನಿ. ಸಖತ್ತಾಗಿ ಬಂದಿದೆ ಬ್ಲೌಸು. ಇನ್ನೇನು ಇವಾಗ ಕೊಡಬೇಕು ಇದನ್ನು, ಅದಕ್ಕೇ <laughs> ವಿಡಿಯೋ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ಅವ್ರದ್ದೇ ಅವ್ರ ಮಗಳಿಗೊಂದು ಪ್ರಿನ್ಸ್ ಕಟ್ ಬ್ಲೌಸ್ ಹೊಲ್ದಿದೆ, ಕಪ್ಸ್ ಇಟ್ಬಿಟ್ಟು. ತುಂಬ ಚೆನ್ನಾಗಿ ಬಂದಿದೆ. ಬ್ಯಾಕ್ ಬಟನ್ ಮಾಡಿದ್ದೀನಿ, ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಗೋಲ್ಡ್ ಕಲರ್ದು ಬ್ಲೌಸ್ ಪೀಸ್ ಇದು. ಸಖತ್ತಾಗಿತ್ತು ಇದು. ಫ್ರಂಟಲ್ಲಿ ನೋಡಿ ಇದು ಈ ಥರ ಶೇಪ್ ಮಾಡಿದ್ದೀನಿ. ಪ್ರಿನ್ಸ್ ನೆಕ್ ಅಂತಾರೆ ಇದಕ್ಕೆ, ಪ್ರಿನ್ಸ್ ಕಟ್ಟು ಕಪ್ ಸಿಟಿ ಮಾಡಿದ್ದೀನಿ, ಚೆನ್ನಾಗಿ ಬಂದಿತ್ತು ಇದು. ಮತ್ತು ಇನ್ನೊಂದು ಬ್ಲೌಸು ರೆಡಿ ಮಾಡಿದ್ದೀನಿ ಕಸ್ಟಮರ್ದು. ನೋಡಿ, ಇದು ಒಳ್ಳೆ ಗ್ರೀನು, ರಮಗ ಏನು ಗೊತ್ತಾ, ಪಿಕಾಕ್ ಗ್ರೀನ್ ಅಂತಾರಲ್ಲ ಅದು. ಫೋಟೋದಲ್ಲಿ ನಿಮಗೆ ಬೇರೆ ಕಲರ್ ಕಾಣಿಸ್ತಾ ಇದೆ, ವಿಡಿಯೋದಲ್ಲಿ ನೋಡಿ ಈ ಥರ ಮಾಡಿದ್ದೀನಿ. ಬಾರ್ಡ್ರೇ ತುಂಬ ಒಂದು 8 ಇಂಚು ಬಾರ್ಡ್ರ್ ಬಂದುಬಿಡುತ್ತೆ. ಹೆಂಗೆ ಬಾರ್ಡ್ರ್ ಮೇಲೆ ವರ್ಕ್ ಮಾಡಿದ್ರೆ ಗೆಟಪ್ ಬರಲ್ಲ, ಹಂಗಾಗಿ ಹಾಫ್ ಬಾರ್ಡ್ರ್ ತೊಗೊಂಡು ಬಾರ್ಡ್ರ್ ಮೇಲೆ ವರ್ಕ್ ಮಾಡಿಸಿದ್ದೀನಿ. ಸ್ವಲ್ಪ ನೀಟಾಗಿ ಕಾಣಲಿ ಅಂತ. ಯಾಕಂದರೆ ಬಾರ್ಡ್ರೇ ಮಾಡಿದರೆ ನೋಡಿ ಇಷ್ಟು ಬಂದುಬಿಡ್ತಾಯಿತ್ತು ಬಾರ್ಡ್ರನ್ನು, ತೋಳುವಾಗ ಗೆಟಪ್ ಬರಲ್ಲ, ಹಾಗಾಗಿ ಹಾಫ್ ಬಾರ್ಡ್ರ್ ತೊಗೊಂಡಿದ್ದೀನಿ. ಬ್ಯಾಕ್ ಸೈಡು ಅಷ್ಟೆ ನೋಡಿ, ಡಿಸೈನ್ ಚೆನ್ನಾಗಿದೆ, ಹಾಫ್ ಬಾರ್ಡ್ರು. ಇದು ಸೀರೆ ಬಂದು ಇದು ಸಾರಿ ಬಂದು ಈ ಕಲರ್ ಸಾರಿ. ಕುಚ್ಚು ರೆಡಿ ಮಾಡಿಸಿದ್ದೀನಿ. ಕುಚ್ಚು ಕೂಡ ಬೇಬಿ ಕುಚ್ಚು ಹಾಕಿ ರೆಡಿ ಮಾಡಿಸಿದ್ದೀನಿ. ಕಸ್ಟಮರ್ ಸಾಕು ಬೇಬಿ ಕುಚ್ಚು ಅಂತ ಹೇಳಿದರು, ಅದಕ್ಕೆ ಬೇಬಿ ಕುಚ್ಚು ರೆಡಿ ಮಾಡಿಸಿದ್ದೀನಿ. ಒಳ್ಳೆ ಕಂಚಿ ಸಾರಿ ಇದು, ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನು. ಫೋಟೋದಲ್ಲಿ ಗ್ರೀನ್ ಶೇಡ್ ಮಾತ್ರ ಬೇರೆ ಕಲರ್ ಕಾಣಿಸ್ತಾ ಇದೆ. ಪಿಕಾಕ್ ಗ್ರೀನ್ ತುಂಬ ಚೆನ್ನಾಗಿದೆ ಇದು. ಮೆಟೀರಿಯಲ್ ಆಗಲಿ ಎಲ್ಲನೂ ಇಷ್ಟ ಆಗಿದೆ. ಇನ್ನೂ ರೆಡಿ ಮಾಡ್ತಾನೆ ಇದ್ದೀನಿ, ಮದುವೆ ಮನೆಯವ್ರದ್ದು ಮುಗಿತಾನೆ ಇಲ್ಲ. ಇನ್ನೂ ಮತ್ತೆ ಎರಡು ಸೀರೆ ಕೊಟ್ಟಿದ್ದಾರೆ, ಈಗ ಅರ್ಜೆಂಟು ವರ್ಕ್ ಮಾಡಿ ಮತ್ತೆ ಸ್ಟಿಚ್ ಮಾಡಬೇಕು. ಅವ್ರದ್ದೇ ಇನ್ನೂ ಹೊಲಿತಾ ಇದ್ದೀನಿ. ನೋಡಿ, ಇದೊಂದು ಪಫ್ ಸ್ಲೀವ್ಸ್ ಒಂದು ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ. ಈ ಥರ ಫುಲ್ಲು ಬಾಕ್ಸ್ ನೆಕ್ ಇಟ್ಟಿದ್ದೀನಿ, ಫ್ರಂಟು ಬ್ಯಾಕ್ ಎರಡೂ. ಇದು ಒಂದು ಚೆನ್ನಾಗಿ ಬಂದಿದೆ. ಡೋರಿ ಹಾಕ್ಬೇಕಿನ್ನು, ಡೋರಿ ಮೆಟೀರಿಯಲ್ ಸಾಕಾಗಿಲ್ಲ, ರೆಡಿ ತಂದು ಹಾಕಬೇಕು. ಕೆಲವೊಂದು ಬಟ್ಟೆಗಳೇ ಸಾಕಾಗಲ್ಲ, ತುಂಬ ಹಿಂಸೆ ಆಗಿಬಿಡುತ್ತೆ. ಆಮೇಲೆ ಅಂಗಡಿಗೆ ಹೋದ್ರೂ ಡೋರಿ ಕಲರ್ಗಳೇ ಸಿಗೋದಿಲ್ಲ, ಹುಡುಕಿ ಹುಡುಕಿ ಸಾಕಾಗುತ್ತೆ. ಒಂದು 10 ರೂಪಾಯಿ ಉಂಟು 1 ಮೀಟ್ರ್ ಡೋರಿಗೆ 1 ಅವರು ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಅಂಗಡಿಗಳು ಹುಡ್ಕೊಂಡೋಗಿ ಕಲರ್ನ ಹುಡುಕಿ ಹುಡುಕಿ ತಗೊಬರ್ಬೇಕು. ಆಗ ಈ ಥರ ಸಮಸ್ಯೆಗಳು ಟೈಲರ್ಗಳಿಗೆ. ಅದರಲ್ಲೂ ಈ ಬಿಸಿಲಲ್ಲೆಲ್ಲ ಹೊರಗಡೆ ಹೋಗಿ ಸುತ್ತಬಿಟ್ರಂತೂ ಬಂದು ಅಂಗಡೀಲಿ ಕೂತ್ಕೊಂಡು ಕೆಲಸ ಮಾಡೋಕ್ಕೆ ಆಗಲ್ಲ. ಹೀಗಿರುತ್ತೆ ಟೈಲರ್ಗಳದ್ದು ಸಮಸ್ಯೆಗಳು. ಇಲ್ಲ ಅಂಗಡಿಯವರು ಇದು ಲೈನಿಂಗ್ ಅಂಗಡಿಗಳು, ಮೆಟೀರಿಯಲ್ ಸಿಗೋವಂಥ ಅಂಗಡಿಗಳು ಬೇಗ ತೆಗಿಯಲ್ಲ ಶಾಪ್. ಅವರು 10, 10:30ನೇ ಆಗಿಬಿಡುತ್ತೆ. ಕೆಲವರು ಎಲ್ಲೋ ರೇರು 9:30ಗೆಲ್ಲ ತೆಗಿಯೋ ಅಂಥದ್ದು. ಈಗ ಹೋಗಬೇಕು ತರೋಕ್ಕೆ, ಒಂದು ಎರಡು ಅರ್ಜೆಂಟ್ ಫಾಲ್ ತರಬೇಕು. ಮತ್ತು ಅದು ಮದುವೆ ಮನೆಯವ್ರು ಎರಡು ಬ್ಲೌಸ್ ಕೊಟ್ಟಿದ್ದಾರೆ, ವರ್ಕ್ ಕೊಡಬೇಕು ಈಗ ಅರ್ಜೆಂಟ್. ಮತ್ತು ನಾಳೆ ಸಂಜೆಗೇ ಅದು ವರ್ಕ್ ರೆಡಿ ಮಾಡಿಸಿ ಸ್ಟಿಚ್ ಮಾಡಿ ಭಾನುವಾರ ಸಂಜೆ ಎಷ್ಟೊತ್ತಾದ್ರೂ ಅವ್ರಿಗೆ ತಲುಪಿಸ್ಬೇಕಂದ್ರೆ ಸೋಮವಾರನೇ ಇಂದನೇ ಅವ್ರ ಮನೇಲಿ ಫಂಕ್ಷನ್ ಸ್ಟಾರ್ಟು, ಮದುವೆ ಫಂಕ್ಷನ್. ಹಾಗಾಗಿ ಹೀಗಿದೆ ಸಮಸ್ಯೆ. ಸಮಸ್ಯೆ ಅಂತ ಹೇಳಲ್ಲ, ಕೆಲಸ ಮಾಡಬೇಕಲ್ವ, ಅದು ನಮ್ಮ ಕರ್ತವ್ಯ. ಮತ್ತು ಸ್ಟ್ರಗಲ್ ಮಾಡಿದ್ರೆ ಅಲ್ವಾ ಲೈಫು ಸ್ಟೇಬಲ್ ಆಗೋಕ್ಕಾಗೋದು. ಕಷ್ಟ ಎಷ್ಟೇ ಇದ್ರೂ ಖುಷಿ ಖುಷಿಯಾಗಿ ಕೆಲಸ ಮಾಡಬೇಕು, ಮಾಡ್ತಾಯಿದ್ದೀನಿ ಕೂಡ. ಟಿಫನ್ ಎಲ್ಲ ಆಯಿತು. ನಮಸ್ಕಾರ. ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಒಂದು ಸಬ್ಸ್ಕ್ರೈಬು ಜೊತೆಗೆ ಲೈಕ್ಸು, ಶೇರು ನನಗೆ ವಿಡಿಯೋ ಮಾಡಲಿಕ್ಕೆ ಮೋಟಿವೇಟ್ ಆಗುತ್ತೆ. ಹಾಗಾಗಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ, ದಯವಿಟ್ಟು ಮೆಸೆಂಜರಲ್ಲಿ ಸುಮ್ಮ ಸುಮ್ಮನೆ ಫೋನ್ ಮಾಡೋದೆಲ್ಲ ಮಾಡಬೇಡಿ ದಯವಿಟ್ಟು. ನಾವು ಒಂದು ಫ್ಯಾಮಿಲಿ ವುಮೆನ್ ಆಗಿರೋದ್ರಿಂದ ನಮಗೂ ಸ್ವಲ್ಪ ಸಮಸ್ಯೆ ಆಗುತ್ತೆ ಅಲ್ವಾ. ಯಾರೇ ಆದ್ರೂ ಸುಮ್ಮನೆ ಯಾವ್ಯಾವ ಟೈಮಲ್ಲೂ ಮೆಸೆಂಜರಲ್ಲಿ ಕಾಲ್ಸ್ ಬರುತ್ತೆ. ನಾವು ಒಂದು ವಿಡಿಯೋ, ಸಾರಿ, ಒಂದು ಬಿಸ್ನೆಸ್ ಪರ್ಪಸ್ಗೆ ಫೇಸ್ಬುಕ್ಕಲ್ಲಿ ರಿಕ್ವೆಸ್ಟ್, ಇದು ಫ್ರೆಂಡ್ ರಿಕ್ವೆಸ್ಟ್ಸುಗಳನ್ನೆಲ್ಲ ಅಕ್ಸೆಪ್ಟ್ ಮಾಡಿರ್ತೀವಿ. ಏನಂದರೆ ಬಿಸ್ನೆಸ್ ಪರ್ಪಸ್ಗೋಸ್ಕರ ಅಷ್ಟೇ, ಅದರ್ವೈಸ್ ಬೇರೆ ಏನಿರಲ್ಲ. ಸುಮ್ಮನೆ ಮೆಸೇಜ್ ಮಾಡೋದು, ಸುಮ್ಮನೆ ಮೆಸೆಂಜರಲ್ಲಿ ಕಾಲ್ ಮಾಡೋದೆಲ್ಲ ಮಾಡ್ತೀರ, ದಯವಿಟ್ಟು ಮಾಡಬೇಡಿ. ಈಗ ನಾವು ಒಂದು ಫ್ಯಾಮಿಲಿ ಹೆಣ್ಮಗಳಾಗಿರೋದ್ರಿಂದ ನನಗೂ ಸಂಸಾರ ಇದೆ, ಮಗ ಇದ್ದಾನೆ, ಹಸ್ಬೆಂಡ್ ಇದ್ದಾರೆ. ನಾವು ಏನೋ ಒಂದು ಕೆಲಸಕ್ಕೂ ಉದ್ದೇಶಕ್ಕೋಸ್ಕರ ಮಾಡ್ತಾಯಿರ್ತೀವಿ. ಒಳ್ಳೆ ರೀತಿಯಲ್ಲಿ ಫೇಸ್ಬುಕ್ಕು, ಮೊಬೈಲು, ಯೂಟ್ಯೂಬ್ ಅನ್ನೋದನ್ನ ಬಳಸ್ಕೊಳ್ಳೋಣ.
ಆಯಿತಾ? ಇಷ್ಟು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.